ಕನ್ನಡದ Rapper Chandan Shetty ಹಾಗೂ ನಿವೇದಿತಾ ಗೌಡರವರ ನಡುವಿನ ನಾಲ್ಕು ವರ್ಷದ ಸಂಸಾರ ಇದೀಗ ಮುರಿದು ಬಿದ್ದಿದೆ. ಕಾನೂನು ಪ್ರಕಾರ ಇದೀಗ ಇಬ್ಬರು ವಿಚ್ಛೇದನ ಪಡೆದುಕೊಂಡಿದ್ದು ಇನ್ಮೇಲೆ ಸ್ನೇಹಿತರಾಗಿ ಇರಲು ನಿರ್ಧರಿಸಿದ್ದಾರೆ. ಇನ್ನು ಈ ಜೋಡಿ ನಿನ್ನೆಯ ಪರಸ್ಪರ ಒಪ್ಪಂದದ ಮೇರೆಗೆ ವಿಚ್ಛೇದನಕ್ಕೆ ಅರ್ಜಿಯನ್ನು ಕೂಡ ಇಲ್ಲಿ ಸಲ್ಲಿಸಿದ್ರು. ಡಿವೋರ್ಸ್ಗಾಗಿ ಇದೀಗ ಕೋರ್ಟ್ ಮೆಟ್ಟಿಲೇರಿದ್ದಂತಹ Niveditha Gowda ಹಾಗೂ ಚಂದನ್ ರವರು ಇದೀಗ Hindu marriage act thirteen B ಅಡಿಯಲ್ಲಿ ಇದೀಗ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇನ್ನು ಆಶ್ಚರ್ಯ ಏನು ಅಂತ ಇದೀಗ ನೋಡೋದಾದ್ರೆ ಕೋರ್ಟ್ ಹಾಲ್ನಲ್ಲಿ ಇವರಿಬ್ಬರೂ ಕೂಡ ಕೈಕೈ ಹಿಡಿದುಕೊಂಡೇ ಕುಳಿತುಕೊಂಡಿದ್ದರು. ಇನ್ನು ಈ ಹಿಂದೆ ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಂತಹ ಕಪಲ್ಗಳು ನಾನೊಂದು ತೀರ ನೀನೊಂದು ತೀರ ಅನ್ನುವ ರೀತಿಯಲ್ಲಿ ಇದ್ರು. ಆದರೆ ಇಲ್ಲಿ ಇವರಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯವೇ ಇಲ್ಲವೇ ಅನ್ನುವ ರೀತಿಯಲ್ಲಿ ಇವರಿಬ್ಬರೂ ಕೂಡ ಇದ್ರು. ಅಂಡ್ ಇನ್ನು ಇವರು ಕೋರ್ಟ್ನಿಂದ ಹೊರಗಡೆ ಬರುತ್ತಿರುವಾಗ ಕೈ ಕೈ ಹಿಡಿದುಕೊಂಡೇ ಬರುತ್ತಿದ್ದರು. ಇನ್ನು ಈ ವೇಳೆ ಮಧ್ಯಸ್ಥಿಕೆ ವಹಿಸಿಕೊಂಡು ಬಂದಿರುವಂತಹ ಆರ್ಬಿಟ್ರೇಟರ್ ಅನಿತಾ ಮುಂದೆ ಇವರಿಬ್ಬರನ್ನು ಕೂಡ ಇದೀಗ ವಿಚಾರಣೆಯನ್ನು ಕೂಡ ಮಾಡಲಾಗಿತ್ತು. ಇಬ್ಬರ ಮಧ್ಯೆ ಏನಾದರೂ ಗೊಂದಲ ಇದೆಯಾ, ಡಿವೋರ್ಸ್ ಪಡೆಯಲು ಕಾರಣಗಳೇನು ಅನ್ನುವ ವಿಚಾರಗಳ ಬಗ್ಗೆ ಮಾತುಕತೆಯನ್ನು ಕೂಡ ಇಲ್ಲಿ ನಡೆಸಲಾಗಿತ್ತು. ಇಬ್ಬರ ಮನವೊಲಿಕೆಗೆ ಕೋರ್ಟ್ ಪ್ರಯತ್ನಿಸಿದ್ರೂ ಕೂಡ ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ ತಮ್ಮ ಒಂದು ನಿರ್ಧಾರವನ್ನು ಬದಲು ಮಾಡಲಿಲ್ಲ. ಆ್ಯಂಡ್ ಇನ್ನು ಕೊನೆಗೆ ನ್ಯಾಯಾಲಯದ ಮುಂದೆ ಇಬ್ಬರ ಮನವಿಯನ್ನು ಕೂಡ ಇಲ್ಲಿ ಪುರಸ್ಕರಿಸಿತು. ಆ್ಯಂಡ್ ಇನ್ನು ಕೋರ್ಟ್ನಲ್ಲಿ ಏನೇನು ಆಯಿತು ಅಂತ ಇದೀಗ ನೋಡ್ತಾ ಹೋದರೆ, ನಾಲ್ಕು ವರ್ಷಗಳ ದಾಂಪತ್ಯಕ್ಕೆ ಇದೀಗ ಗುಡ್ ಬೈಯನ್ನು ಹೇಳಿ ಡಿವೋರ್ಸ್ಗಾಗಿ ಅರ್ಜಿಯನ್ನು ಸಲ್ಲಿಸಿರುವಂಥ Niveditha Gowda ಹಾಗೂ ಚಂದನ್ ಶೆಟ್ಟಿರವರು ಈ ಒಂದು ಡಿವೋರ್ಸ್ನ ಅರ್ಜಿಯಲ್ಲಿ ಇಬ್ಬರ ಮಧ್ಯೆ ಕೆಲ ಭಿನ್ನಾಭಿಪ್ರಾಯಗಳ ಇರುವುದರ ಬಗ್ಗೆ ಇದೀಗ ಉಲ್ಲೇಖಿಸಿದ್ದಾರೆ. ಆ್ಯಂಡ್ ಇನ್ನು ಇದರ ಜೊತೆಗೆ ಕೆರಿಯರ್ನ ಬದಲಾವಣೆಯ ಬಗ್ಗೆಯೂ ಕೂಡ ಇವರು ಬರೆದಿರುವ ಬಿಗ್ ಬಾಸ್ ಜೋಡಿ ಇದೀಗ ಪ್ರಮುಖ ಮೂರು ಅಂಶಗಳನ್ನು ಇದೀಗ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ಆ್ಯಂಡ್ ಇನ್ನು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇದೀಗ ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ Niveditha Gowda ಚಂದನ್ ಶೆಟ್ಟಿರವರನ್ನು ಮದುವೆಯಾಗಿದ್ದರು. ಆ್ಯಂಡ್ ಹೀಗಾಗಿ ಮದುವೆಯಾದ ಮೇಲೆ ನಿವೇದಿತಾ ಗೌಡರವರಿಗೆ ತಮ್ಮ ಒಂದು ಕೆರಿಯರ್ನ ಬಗ್ಗೆ ಗಮನವನ್ನು ಕೊಡಲಿಕ್ಕೆ ಸಾಧ್ಯವಾಗಲಿಲ್ವಂತೆ. ಹೀಗಾಗಿ ಡಿವೋರ್ಸ್ ಅರ್ಜಿಯಲ್ಲಿಯೂ ಕೂಡ ಇದೇ ಕಾರಣವನ್ನು ಉಲ್ಲೇಖಿಸಿರುವಂತಹ ದಂಪತಿ ನಿವೇದಿತಾಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಒಂದು ಕನಸು ಇರೋದಾಗಿ ಇವರು ಹೇಳಿದರು. ಆ್ಯಂಡ್ ಇನ್ನು ವಿಚ್ಛೇದನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿರುವಂತಹ ಮೂರು ಅಂಶಗಳಲ್ಲಿ ಈ ಕಾರಣವೂ ಕೂಡ ಇದೀಗ ಒಂದು ಅಂತ ಬರೆದಿದ್ದಾರೆ. ಆ್ಯಂಡ್ ಈಗಾಗಲೇ ಚಂದನ್ ರ್ಯಾಪರ್ ಆಗಿ ಗುರುತಿಸಿಕೊಂಡರೂ ಕೂಡ ಅಷ್ಟೊಂದು ಬಿಗ್ ಸಕ್ಸಸ್ ಏನು ಸಿಕ್ಕಿರಲಿಲ್ಲ. ಅತ್ತ ನಿವೇದಿತಾ ಗೌಡರವರು ಕೂಡ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ರೂ ಕೂಡ ಅಂದುಕೊಂಡಷ್ಟು ಸಕ್ಸಸ್ ಕೂಡ ಅವರಿಗೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಇಬ್ಬರು ಭವಿಷ್ಯದ ಸಲುವಾಗಿ ಕೆರಿಯರ್ನ ಬದಲಾವಣೆಯ ವಿಚಾರವಾಗಿ ಇದೀಗ ಅರ್ಜಿಯನ್ನು ಸಲ್ಲಿಸಿರುವುದಾಗಿ Niveditha Gowda ಹಾಗೂ ಚಂದನ್ ಶೆಟ್ಟಿರವರು ಡಿವೋರ್ಸ್ನ ಅರ್ಜಿಯಲ್ಲಿ ಇದನ್ನು ಉಲ್ಲೇಖಿಸಿದ್ದಾರೆ. ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಜಗಳಗಳು ಮನಸ್ತಾಪಗಳು ಇದ್ದೇ ಇರುತ್ತದೆ. ಆದರೆ ನಿವೇದಿತಾ ಹಾಗೂ ಚಂದನ್ನ ಸಂಸಾರದಲ್ಲಿಯೂ ಕೂಡ ಇಂಥದ್ದೇ ಭಿನ್ನಾಭಿಪ್ರಾಯಗಳಿವೆಯಂತೆ. ಆ್ಯಂಡ್ ಹೀಗಾಗಿ ಈ ಒಂದು ಭಿನ್ನಾಭಿಪ್ರಾಯಗಳ ಕಾರಣಕ್ಕಾಗಿ ಇದೀಗ ವಿಚ್ಛೇದನಕ್ಕೆ ಮೊರೆ ಹೋಗಿರುವಂತಹ ಇಬ್ಬರು ಇದೀಗ ನ್ಯಾಯಾಲಯದ ಮುಂದೆ ಹೇಳಿಕೊಂಡಿದ್ದಾರೆ. ಇನ್ನು ವಿಚಾರಣೆಯನ್ನು ನಡೆಸಿದ್ದಂತಹ ಜಡ್ಜ್ ವಿಚ್ಛೇದನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ದು ಯಾಕೆ ಅಂತ ಅವರು ಕೇಳಿದರು. ಇದಕ್ಕೆ ಉತ್ತರಿಸಿದ್ದಂತಹ ಚಂದನ್ ಹಾಗೂ Niveditha Gowda ಪರಸ್ಪರ ಒಪ್ಪಿ ವಿಚ್ಛೇದನವನ್ನು ಪಡೆದುಕೊಳ್ಳುತ್ತಿದ್ದೇವೆ, ಇಬ್ಬರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳಿವೆ, ಹಾಗೆ ತಮ್ಮ ಒಂದು ಕೆರಿಯರ್ನ ಬಗ್ಗೆ ಕೆಲ ಕನಸುಗಳಿದ್ದು ಈಗ ನಾವಿಬ್ಬರು ಖುಷಿಯಾಗಿಯೇ ಬೇರೆಯಾಗಲು ನಿರ್ಧರಿಸಿದ್ದೇವೆ ಅಂತ ಹೇಳಿದರು.
ಆ್ಯಂಡ್ ಬಳಿಕ ಕೋರ್ಟ್ ಸ್ವಲ್ಪ ಕಾಯಿರಿ ಅಂತ ಸೂಚಿಸಿ ಕೊನೆಗೆ ಚಂದನ್ ಹಾಗೂ ನಿವೇದಿತಾಗೆ ವಿಚ್ಛೇದನಕ್ಕೆ ಅನುಮತಿಯನ್ನು ಕೂಡ ನೀಡಿದರು. ಆ್ಯಂಡ್ ಸದ್ಯ ಇದೀಗ ಕೋರ್ಟ್ ಇಬ್ಬರಿಗೂ ಕೂಡ ಡಿವೋರ್ಸನ್ನು ಪಡೆದುಕೊಳ್ಳಲು ಇದೀಗ ಒಪ್ಪಿಗೆಯನ್ನು ಕೂಡ ನೀಡಿದೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಸಂಸಾರ ಅಂದಮೇಲೆ ಜಗಳಗಳು ಹಾಗೂ ಕೆಲವೊಂದು ಮನಸ್ತಾಪಗಳು ಇದ್ದೇ ಇರುತ್ತದೆ. ಎಲ್ಲದಕ್ಕೂ ಪರಿಹಾರ ಡಿವೋರ್ಸ್ ಒಂದೇ ಅಲ್ಲ. ಸೊ ವಿಡಿಯೋನ ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.